ಸೌಂದರ್ಯ ಲಹರಿನಲ್ಲಿ ಮೊದಲನೇ ಶ್ಲೋಕ ಇರೋದೇ ಮ್ಯಾನಿಫೆಸ್ಟೇಷನ್ ಬಗ್ಗೆ.
ಅಂದರೆ?
ಶಿವಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತ ಪ್ರಭವಿತುಂ. ಶಿವ ಮತ್ತೆ ಶಕ್ತಿ, ಶಿವನಿಗೆ ಶಕ್ತಿ ಬರೋ ಅಂದರೆ ಶಿವನ್ಗೆ ಮ್ಯಾನಿಫೆಸ್ಟೇಷನ್ ಪವರ್ ಬರೋದೇ ಶಕ್ತಿಯಿಂದ. ಅಂದರೆ ಶಕ್ತಿ ಅಂದರೆ ಏನು?
Female energy. So Shiva is a universe.
Yes yes yes
I am we are the Shakti is like you basically ಅನ್ಕೊಂಡ್ರೆ ಅದು ಹಾಕ್ಸೋ ಜವಾಬ್ದಾರಿ ಅವಂದು.
yes yes.
Okay.
ನ ಚೇದೇವಂ ದೇವೋ ನ ಖಲು ಕುಶಲ ಸ್ಪಂದಿತುಮಪಿ. ನೆಕ್ಸ್ಟ್ ಲೈನು, ಥರ್ಡ್ ಲೈನ್ ಇದು. ಅಂದರೆ ಶಿವನ್ಗೆ ಶಕ್ತಿ ಇಲ್ಲದೆ, ಶಕ್ತಿಗೆ ಶಿವ ಇಲ್ಲದೆ, ಅಂದರೆ ಶಿವ ಅಂದರೆ ಇಲ್ಯೂಷನ್, ಲೈಟ್, ಒಂದು ಇಲ್ಯುಮಿನೇಷನ್. ಶಕ್ತಿ ಅಂದರೆ ರೀಸನಿಂಗ್, ನಾಲೆಜ್. ನಿನಗದು ಒಂದು ಶಕ್ತಿ ಕಾಣಿಸ್, I mean ನಿನ್ನ ಕಣ್ಣೆದುರುಗಡೆ ಒಂದು ಬೆಳಕು ಕಾಣಿಸ್ತಾ ಇರುತ್ತೆ. ಆ ಬೆಳಕು ಬೆಳಕು ನಿನಗೆ ಕೊಡ್ತಿರುವಂಥ ನಾಲೆಜ್ ನೀನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಶಕ್ತಿ ಅಂದರೆ ಫೀಮೇಲ್ ಪವರ್ ತುಂಬ ಇಂಪಾರ್ಟೆಂಟು.